J J M ಕಳಪೆ ಕಾಮಗಾರಿಯನ್ನು ನಿಲ್ಲಿಸಿ ಗುಣಮಟ್ಟದ ಕೆಲಸ ಮಾಡಿ ಕೆ ಆರ್ ಎಸ್ ಪಕ್ಷದ ವತಿಯಿಂದ ದೂರು. ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕಿನ ಕೋಟೆಕಲ್ಲ ಗ್ರಾಮದಲ್ಲಿ ಕೆಲವು ದಿನಗಳಿಂದ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಾದ ಜಲಜೀವನ ಮಿಷನ್ ಯೋಜನೆ ಪ್ರಗತಿಯಲ್ಲಿದ್ದು, ಗುತ್ತಿಗೆದಾರರು ಮತ್ತು ಇಲಾಖೆಯ ಅಧಿಕಾರಿಗಳು ಅಂದಾಜು ಪುಸ್ತಕದಲ್ಲಿ ಇರುವ ಈ ಯೋಜನೆಯ ನೀತಿ ನಿಯಮಗಳನ್ನು, ಕಾಯ್ದೆ ಕಾನೂನುಗಳನ್ನು, ಸೂಚನೆಗಳನ್ನು ಪಾಲಿಸದೆ ತಮಗೆ ಇಷ್ಟ ಬಂದಂತೆ ಬೇಕಾಬಿಟ್ಟಿಯಾಗಿ ಆಳ ಮತ್ತು ಅಗಲದ ಮಾಪನ ಮಾಡದೆ ನೀರಿನ ಪೈಪ್ಗಳನ್ನು ಊರಿನ ಮುಖ್ಯ ರಸ್ತೆಯಲ್ಲಿ ಹಾಕುತ್ತಿದ್ದು, ಈ ಪೈಪ್ಗಳು ಅಲ್ಲಲ್ಲಿ ಒಡೆದು ಹಾಳಾಗಿ ಹೋಗಿವೆ ಮತ್ತು ಮನೆ ಮನೆಗೆ ಸಂಪರ್ಕ ಕಲ್ಪಿಸುವ ನಲ್ಲಿಗಳ ಪೈಪ್ಗಳು ಉತ್ತಮ ಗುಣಮಟ್ಟವಿಲ್ಲದ ಮತ್ತು ಶಾಶ್ವತವಾಗಿ ಬಾಳಿಕೆಗೆ ಬಾರದ ಪೈಪ್ಗಳನ್ನು ಹಾಕುತ್ತಿರುವುದು ಕಂಡುಬಂದಿರುತ್ತದೆ. ಈ ಕಾಮಗಾರಿಯನ್ನು ಆರಂಭಿಸುವ ಪೂರ್ವದಲ್ಲಿ ಕಾಮಗಾರಿಯ ನಾಮಫಲಕ, ಯೋಜನೆಯ ಗುರಿ, ಉದ್ದೇಶ, ಇಲಾಖೆ ಮತ್ತು ಅಧಿಕಾರಿಗಳು ಮತ್ತು ಗುತ್ತಿಗೆದಾರರ ವಿಳಾಸ ಮತ್ತು ಸಂಪರ್ಕ ಸಂಖ್ಯೆ ಹಾಕದೆ ತಮಗೆ ಮನಬಂದ ಹಾಗೆ ಕಾಮಗಾರಿ ಆರಂಭಿಸಿರುತ್ತಾರೆ. ಈ ಕಳಪೆ ಕಾಮಗಾರಿಯಿಂದ ಸಾರ್ವಜನಿಕರ ಕೋಟ್ಯಾಂತರ ರೂಪಾಯಿ ಪೋಲು ಆಗುತ್ತಿರುವುದನ್ನು ಗಮನಿಸಿದ ಕೆ ಆರ್ ಎಸ್ ಪಕ್ಷದ ಸೈನಿಕರು ಗುತ್ತಿಗೆದಾರರು, ಅಧಿಕಾರಿಗಳು ಮತ್ತು ಇಲಾಖೆಗೆ ಸಂಪರ್ಕ ಮಾಡಿದರೂ ಪ್ರಯೋಜನ ಆಗಲಿಲ್ಲ. ಈ ಕಾಮಗಾರಿಯಲ್ಲಿ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಶಾಮೀಲಾಗಿರುವ ಸಂದೇಹ, ಅನುಮಾನ ಮೂಡುತ್ತಿದೆ. ಕೆಳಹಂತದ ಗುತ್ತಿಗೆದಾರರಿಗೆ ಕಳಪೆ ಕಾಮಗಾರಿಯನ್ನು ನಿಲ್ಲಿಸಿ ಊರಿನ ಎಲ್ಲ ಮನೆ ಮನೆಗಳು ಗುಣಮಟ್ಟದ ಸಂಪರ್ಕ ವ್ಯವಸ್ಥೆ ಕಲ್ಪಿಸಿ ಎಂದು ಪ್ರಶ್ನೆ ಮಾಡಿದಾಗ ಅವರು ಕೆ ಆರ್ ಎಸ್ ಪಕ್ಷದ ಮುಖಂಡರಿಗೆ ಜೀವ ಬೆದರಿಕೆ ಹಾಕಿರುವುದು, ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವುದು ಕಂಡುಬಂದಿದೆ. ಈ ವಿಷಯವಾಗಿ ಎಲ್ಲ ಹಂತದ ಅಧಿಕಾರಿಗಳಿಗೆ ಸಂಪರ್ಕಿಸಿದಾಗ ಅಧಿಕಾರಿಗಳಿಂದ ಸೂಕ್ತ ರಕ್ಷಣೆ ಮತ್ತು ಮಾಹಿತಿ ಸಿಗದಿರುವುದು ವಿಪರ್ಯಾಸ ಎಂದು ದೂರಿದ್ದಾರೆ. ಎಲ್ಲ ಸದರಿ ದೂರಿನ ವಿಷಯಕ್ಕೆ ಸಂಬಂಧಿಸಿದಂತೆ ಕಳಪೆ ಕಾಮಗಾರಿಯನ್ನು ನಿಲ್ಲಿಸಿ ಹೊಸದಾಗಿ ಗುಣಮಟ್ಟದ ಕಾಮಗಾರಿಯನ್ನ ಪುನರ್ ನಿರ್ಮಿಸುವುದು, ಈ ಕಾಮಗಾರಿಯಲ್ಲಿ ಲೋಪದೋಷಗಳನ್ನೆಸಗಿದ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರ ಮೇಲೆ ಸೂಕ್ತ ಕಾನೂನು ಕ್ರಮವಹಿಸಿ, ಗುತ್ತಿಗೆದಾರರ ಲೈಸೆನ್ಸ್ ರದ್ದುಪಡಿಸಿ, ಅಧಿಕಾರಿಗಳ ಮೇಲೆ ಮೊಕದ್ದಮೆ ದಾಖಲಿಸಿ ಈ ಕಾಮಗಾರಿಗೆ ಸಂಪೂರ್ಣ ನ್ಯಾಯ ಒದಗಿಸಿಕೊಡಬೇಕೆಂದು ಕೆ ಆರ್ ಎಸ್ ಪಕ್ಷದ ವತಿಯಿಂದ ಮಾನ್ಯ ಸಹಾಯಕ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಉಪಯೋಗ ಮಾನ್ವಿ ಹಾಗೂ ಮಾನ್ಯ ತಹಶೀಲ್ದಾರರು ಮನವಿಯವರಿಗೆ ಕೆ ಆರ್ ಎಸ್ ಪಕ್ಷದ ವತಿಯಿಂದ ದೂರನ್ನು ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ಪಕ್ಷದ ರಾಯಚೂರು ಜಿಲ್ಲಾ ಉಪಾಧ್ಯಕ್ಷ ಬಸವಪ್ರಭು ಮೇದ್ ಬಸವರಾಜ್ ಕೋಟೆಕಲ್, ಪ್ರಧಾನ ಕಾರ್ಯದರ್ಶಿ ಅಂಬರೀಶ್ ನಾಯ್ಕ್, ಮನ್ವಿ ತಾಲೂಕು ಅಧ್ಯಕ್ಷ ವೆಂಕಟೇಶ್ ಜಿ, ಕಾರ್ಯದರ್ಶಿಗಳಾದ ರಮೇಶ್ ನಾಯ್ಕ್, ಪಂಪಾಪತಿ ಹಡ್ಪದ್, ವೀರೇಶ್ ಕುರುಡಿ ಹಾಗೂ ನಿರುಪಾದಿ ಕೆ ಗೋಮರ್ಸಿ ಭಾಗವಹಿಸಿದ್ರು. ವರದಿ Vithal Bhajantri, U K first news, Raichur.
ಅಧಿಕಾರಿಗಳು ಯಾರ್ಯಾರಿದ್ದಾರೆ ಅವರಿಗೆ ಮೊದಲವಾಗಿ ಸಾರ್ವಜನಿಕರು ಯಾರೇ ಕರೆಗಳನ್ನು ಮಾಡಿದಾಗ ಅವರ ಕರೆಗಳನ್ನು ಸ್ವೀಕರಿಸಿ ಅವರಿಗೆ ತಕ್ಕದಾದಂತ ಉತ್ತರ ಕೊಡೋದು ಫಸ್ಟ್ ಆಫ್ ಆಲ್ ರೆಸ್ಪಾನ್ಸ್ ಮಾಡೋದಂತ ಕಲೆ ಕಲೆ ಕೇಳ್ರಿ ಅವರಿಗೆ.
ಅದೇ ಮತ್ತೆ ಸರ್, ದಯವಿಟ್ಟು ಇದು ಈ ಪ್ರಕರಣ ನಾವೇನೀಗ ದೂರು ಕೊಟ್ಟು ಹೋಗ್ತೀವಿ, ನೀವು ನಾಳೆ ಬರ್ತಿರೋ ನಾಡ್ದು ಬರ್ತಿರೋ ನೇರವಾಗಿ ಪರಿಶೀಲಿಸಬೇಕು. ಪರಿಶೀಲಿಸಿದ ನಂತರ ಅಲ್ಲಿ ಏನಾಗಿದೆ, ಕಳಪೆ ಕಾಮಗಾರಿ ಆಗಿದೆ ಅಂತ ನಾವು ಆರೋಪ ಮಾಡ್ತಾ ಇದೀವಿ. ಅದಕ್ಕೆ ಪೂರಕವಾದಂತ ದಾಖಲಾತಿಗಳನ್ನ ಕೊಟ್ಟೋಗಿದ್ದೀವಿ. ನೀವು ನೇರವಾಗಿ ಅಲ್ಲಿ ಸ್ಪಾಟ್ ಮಾಡಬೇಕು. ಸ್ಪಾಟ್ ಮಾಡ ವಿಸಿಟ್ ಮಾಡಿದಾಗ ನಮ್ಮವ್ರಿಗೆ ತಿಳಿಸ್ಬೇಕು. ಅಲ್ಲಿ ಬಂದಾಗ ನಾವು ಏನೆಲ್ಲ ಉತ್ತರ ಕೊಡ್ತೀವಿ ಅಥವಾ ಆರೋಪಕ್ಕೆ ನಾವು ಸಾಕ್ಷಿಗಳು ಕೊಡ್ತೀವಿ ಅನ್ನೋದನ್ನ ನೀವು ಪರಿಗಣಿಸಬೇಕು. ನಮ್ಮ ಬೇಡಿಕೆ ಇರೋದೇನಂದ್ರೆ ಆ ಕಳಪೆ ಕಾಮಗಾರಿಯನ್ನು ನಿಲ್ಲಿಸಿ ಹೊಸ ಮತ್ತು ಗುಣಮಟ್ಟದ ಕಾಮಗಾರಿಯನ್ನ ನಿರ್ಮಾಣ ಮಾಡ್ಲಿಕ್ಕೆ ನಾವು ಒತ್ತಾಯ ಮಾಡ್ತಾ ಇದೀವಿ. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಹಂತದ ಅಧಿಕಾರಿಗಳಾಗ್ಲಿ ಅಥವಾ ನೀವಾಗ್ಲಿ ನಿಮ್ಮ ಇಲಾಖೆಯ ಯಾವುದೇ ಅಧಿಕಾರಿಗಳು ನಮಗೆ ಸರಿಯಾಗಿ ಸ್ಪಂದಿಸದೇ ಇದ್ದ ಪಕ್ಷದಲ್ಲಿ ಮುಂದಿನ ಕೆಲವು ಘಟನೆಗಳಿಗೆ, ಹೋರಾಟಗಳಿಗೆ ನೀವೇ ಸಾಕ್ಷಿ ಆಗ್ತೀರಂತ ಈ ಮೂಲಕ ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ ಸರ್.
ಪರವಾಗಿಲ್ಲ, ಕೊಟ್ಟು.
ಈಗ ನಾನು ಕೆ ಆರ್ ಎಸ್ ಪಕ್ಷದ ಒಬ್ಬ ಮುಖಂಡನಾಗಿ ಮಾತಾಡಿದೆ. ಇಲ್ಲಿ ಕೇಳಿ ಸರ್, ಅಲ್ಲಲ್ಲ ಇರ್ಲಿ, ಆ ನಾನು ಒಬ್ಬ ಕೆ ಆರ್ ಎಸ್ ಪಕ್ಷದ ಮುಖಂಡನಾಗಿ ಮಾತಾಡಿದೆ. ಈಗ ಅದೇ ಸ್ಥಳೀಯ ಕೋಟೆಗಾರ ಆಗಿರ್ತಕ್ಕಂಥ ಬಸವರಾಜ್ ಅಂತ ಹೇಳಿ ಮಾತಾಡ್ತಾರೆ. ಅವ್ರ ಬಾಯಿಂದನೇ ಒಂದೆರಡು ನಿಮಿಷ ಆ ಮಾಹಿತಿಯನ್ನ ಕೇಳ್ಕೊಳ್ಳಿ ಸರ್.
ಸರಿ, ಕೊಡಿ ಕೊಡಿ.
ಹಲೋ ಸರ್, ನಮಸ್ಕಾರ ಸರ್.
ಹಾ, ಹೇಳ್ರಿ ಹೇಳ್ರಿ ಬಸವರಾಜ್.
ಜೆ ಜೆ ಎಮ್ ವರ್ಕ್ ನಡೆದಿದೆ ಸರ್. ಅಲ್ಲಿ ಸ ಕಾಂಟ್ಯಾಕ್ಟ್ ಕೊಟ್ಟಿದ್ದಾರೆ ಸರ್. ಯಾವುದೇ ರೆಸ್ಪಾನ್ಸ್ ಮಾಡ್ತಾರೆ ಪೂರ ಅತಿ ಒಂದು ಫೀಟ್ ಕೂಡ ಆಳ ತೆಗೆದಿಲ್ಲ ಸರ್ ಅವರು ಮಾಡಿರೋದು.
ಹೌದು ಆ ಅಜ್ಜಗ ನಾ ಸುಮಾರು ಸಲ ಹೇಳಿದ್ವಿ ಅವನಿಗೆ, ಸರಿಯಾಗಿ ಮಾಡಂಗಿದ್ರೆ ಕೆಲಸ ಮಾಡಪ್ಪ, ಇಲ್ಲಾಂದ್ರೆ ಬಿಟ್ಟು ಹೋಗ್ಬಿಡು, ಸುಮ್ಮನೆ ತಲೆ ಕೆಡ್ಸ್ಲಿಕ್ಕೆ ಹೋಗ್ಬೇಡ ಅಂತ ಸುಮಾರು ನನ್ ಜೊತೆನೆ ಜಗಳ ಆಡಿದ ನಾನು.
ಹೌದು ಸರ್. ಹ್ಞೂ ಸರ್.
ಅಜ್ಜ ಬಂದು ನನಗೆ ಬೈದ್ ಬಿಟ್ಟು ಹೋಗಿದ್ದ ನನ್ನಿಂದ.
ಹ್ಞೂ ಸರ್.
ಮತ್ತೆ ಅಧಿಕಾರಿಗಳಿಗೇನೆ ಒಬ್ಬ ಒಳ್ಳೆ ಗೌರವಾನ್ವಿತ ಅಧಿಕಾರಿಗೇನೆ ಬೆಲೆ ಕೊಟ್ಟಿಲ್ಲ ಅಂತಂದ್ರೆ, ಗೌರವಾನ್ವಿತ ಅಧಿಕಾರಿಗಳನ್ನೇ ಬೆಲೆ ಇಲ್ಲ ಅವ್ರ ಕಡೆ, ನಿಮಗೇನೆ ಏನು ಹೇಳಿದ್ರಲ್ಲ ಈಗ ಆತರ ಮಾತಾಡ್ತಾನಂತಂದ್ರೆ ನೀವು ಯಾವ ರೀತಿಯಾಗಿ ಅವ್ರನ್ನ ಸಹಿಸ್ಕೊಂಡಿದ್ದೀರಿ?
ಅಲ್ಲ ಸರ್, ಅವು ಮತ್ತೆ ಅವಾಚ್ಯ ಶಬ್ದಗಳಿಂದ ಬೈದಾರೆ ಸರ್. ನಮ್ಮ ಮೇಲೆ ಕೂಡ ಕೈ ಕೂಡ ಮಾಡಿದ್ದಾರೆ ಅವರು.
ನಿಮ್ಮ
ಏ, ಅವ್ನು ಸಹಿಸ್ಕೊಳ್ಳೋದಿಲ್ಲ. ಅವ್ನಿಗೆ ನಾನೆಲ್ಲ ಆಕ್ಷನ್ ತಗೊಳ್ಳೋಣ. ಲೆಟರ್ ಇಶ್ಯೂ ಮಾಡಿ, ಒಂದ್ ಎರಡು ಲೆಟರ್ ಇಶ್ಯೂ ಮಾಡೀವಿ.
ಹಾ ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ ಸರ್, ಸರಿ ಆಗ್ತಾರೆ.
ಈಗ ನೀವ ದೂರ್ ಕೊಟ್ಟಿವಲ್ಲ.
ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ. ನಿಮ್ಮ ಹತ್ರ ಇದು ಇರ್ತಲ್ಲ ಅಧಿಕಾರಿ, ಯಾರು ಡಿ ಸಿ ಮಾಡ್ಬೇಕಾ, ಯಾರು ಮಾಡ್ಬೇಕಾ ಅದನ್ನ?
ಅದೇ ಅದೇ ಹಾ ಹಾ ಸರಿ ಸರಿ, ಅದಕ್ಕೂ ಮಾಡಿರ್ತೀವಿ. ಈಗ ನಿಮ್ದು ಬಂದಿದೆ ಅಲ್ಲ ದೂರು, ಅದ್ರ ಮೇಲೆ ನಾವ್ ಏನಾರ ಆಕ್ಷನ್ ತಗೊಳ್ತೀವಿ.
ಹಾ ಮಾತಾಡಪ್ಪ, ಏನಂತ ಇನ್ನು ಸ್ಪಷ್ಟವಾಗಿ ಹೇಳು.
ಹಾ.
ಸರಿ ಸರ್, ಅದು ನೋಡಿ ಕೇಸ್ ನಮಗೆ ಅದು ಹೆಂಗಿದ್ರು ಅವರು ಅದೇನು ಮಾಡ್ಬೇಕು ಸರ್. ಅವ್ರು ಅವ್ರ ಲೈಸೆನ್ಸ್ ರದ್ದು ಮಾಡ್ಬೇಕು ಸರ್ ಅವ್ರದ್ದು.
ಮಾತಾಡ ಮಾತಾಡ ಮಾತಾಡ.
ಆಯ್ತು.
ಯಾಕಂದ್ರೆ ಅವ್ರು ಯಾವುದೇ ಕಾರಣಕ್ಕೂ ಗುಣಮಟ್ಟದಲ್ಲಿ ಮಾಡ್ತಕ್ಕಂಥವ್ರು ಕಾಮಗಾರಿನೇ ಮಾಡಲ್ಲ ಸರ್ ಅವರು.
ಏ ಮಾತಾಡ್ಬೇಕು ಸರ್, ತಲೆನೋವು ಬರ್ತದೆ ಮತ್ತೆ ಮಾತಾಡೋದು ತಲೆನೋವು.
ಹೌದಲ್ಲ, ಸರಿ ಸರಿ. ಆ ಮಾತೇಶಿಗೂ ಹೇಳ್ತೀನಿ ತಗೊಳ್ಳಿ. ಯಾಕೆ ಫೋನ್ ಯಾಕೆ ಪಿಕ್ ಮಾಡ್ತಾ ಇಲ್ಲ ನಿಮ್ದು?
ಅವ್ರ ಮಾಂತೇಶನ ಜೈ ಅವ್ರು ನಿನ್ನೆಲ್ಲಿಂದ ಮಾಡಿದ್ದು ಸರ್, ಘಟನೆ ನಡೆದಲ್ಲಿಂದ ಮಾಡಿದ್ದೀನಿ. ಇನ್ನೂವರೆಗೆ ಫೋನ್ ಪಿಕಪ್ ಮಾಡ್ಯಾರ ಸರ್ ಅವರು.
ಅಲ್ಲಿ ಆಫೀಸ್ನಾಗ ಇದ್ದಾನೇನೋ ನೋಡಿ, ಇಲ್ವಾ?
ಹೆಂಗನ ಸರ್ ಮಾಂತೇಶನ
ಅವ್ರನ್ನ ನಾವು ಮುಖನ ನೋಡಿಲ್ಲ. ಅಲ್ಲಿ ಅಲ್ಲಿ ಕಾಮಗಾರಿ ನಡೆಯುವಂತ ಸ್ಥಳಕ್ಕೆ ಒಂದು ದಿನ ಬಂದವರು ಇಲ್ಲ ಪುಣ್ಯಾತ್ಮರು.
ಅವ್ರು ಎತ್ತೇ ಇಲ್ಲ ಸರ್.
ಎಲ್ಲೆಲ್ಲಿ ಇರ್ತಾರೋ ಎಲ್ಲೆಲ್ಲ ಏನೇ ಕೇಳಿದ್ರು ಸ್ಪಾಟ್ ವಿಸಿಟ್, ಏನೇ ಕೇಳಿದ್ರು ಅಲ್ಲಿದ್ದೀನಿ ಇಲ್ಲಿದ್ದೀನಿ. ಈ ತರದ ಮುಂದಿನ ಹಂತಗಳಲ್ಲಿ ಉಡಾಫೆ ಉತ್ತರಗಳನ್ನ ಕೊಡೋದನ್ನ ನಿಲ್ಲಿಸಿ, ಅದು ಯಾವುದೇ ಅಧಿಕಾರಿಗಳಾಗ್ಲಿ ನಿಲ್ಲಿಸಿ, ಸಾರ್ವಜನಿಕರ ದೂರಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸಿದ್ರೆ ಅವರು ಮುಂದಿನ ಹಂತದಲ್ಲಿ ಕಾರ್ಯಕ್ರಮ ಏನು ಕಾರ್ಯಗಳನ್ನು ಮಾಡ್ಲಿಕ್ಕೆ ಸಿದ್ಧ. ಇಲ್ಲ ಅಂತಂದ್ರೆ ಅದಕ್ಕೆ ನಾವು ಹೇಳ್ತಾ ಇದೀವಿ, ಒಂದು ಮೊದಲ ಹಂತವಾಗಿ ನಿಮಗೆ ಕೈ ಮುಗಿತೀವಿ, ಕಾಲು ಮುಗಿತೀವಿ, ತದನಂತರ ಬೇರೆ ರೂಪದಲ್ಲಿ ತಿರುವು ಪಡೆದುಕೊಳ್ಳಕ್ಕೆ ನೀವು ಆಸ್ವಾದ ನೀಡಬೇಡಿ ಅಂತ ಹೇಳ್ತಾ ಇಷ್ಟೊಂದು ನೀವು ತಾಳ್ಮೆಯಿಂದ ಕೇಳಿಸ್ಕೊಂಡಿದ್ದೀರಿ, ಧನ್ಯವಾದಗಳು. ಈಗ ಅದೇ ರೀತಿಯಾಗಿ ನಾವು ದೂರು ಕೊಟ್ಟು ಹೋಗ್ತೀವಿ, ಅದನ್ನ ಪರಿಶೀಲಿಸಿ ನೀವೇನೆ ನೇರವಾಗಿ ಅಲ್ಲಿ ಭೇಟಿ ಕೊಟ್ಟು, ಖುದ್ದಾಗಿ ಭೇಟಿ ಕೊಟ್ಟು ಅವ್ರನ್ನ ಗುತ್ತಿಗೆದಾರರು ಯಾರಿದ್ದಾರೆ, ಸಂಬಂಧಪಟ್ಟವ್ರು ಯಾರಿದ್ದಾರೆ ಅವ್ರನ್ನ ಕರೆಸಿ ನಾವು ನಮ್ಮ ಹಕ್ಕೊತ್ತಾಯ ಏನಿದೆ ಅಥವಾ ಬೇಡಿಕೆ ಏನಿದೆ, ದೂರಿನ ಅಂಶ ಏನಿದೆ, ಅದನ್ನ ಸರಿಪಡಿಸುವಂತ ಕೆಲಸ ನಿಮ್ಮಿಂದ ಆಗ್ಬೇಕು ಸರ್. ನಿಮ್ಮ ಮೇಲೆ ಬಹಳ ಗೌರವ ಇಟ್ಟಿದ್ವಿ. ಇಷ್ಟೊತ್ತು ನಮಗೆ ರೆಸ್ಪಾನ್ಸ್ ಮಾಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸರ್, ಕೆ ಆರ್ ಎಸ್ ಪಕ್ಷದ ವತಿಯಿಂದ.
ಇಲ್ಲ ಇಲ್ಲ ಸರ್, ಮಾಡ್ತೀನಿ ತಗೊಳ್ಳಿ.
ಹಾ, ಮಾಡ್ಬೇಕು ಸರ್. ಇದೆಲ್ಲ ರೆಕಾರ್ಡ್ ಆಗಿದೆ, ಲೈವ್ ಅಲ್ಲಿ ಕೂಡ ಹೋಗ್ತಾ ಇದೆ. ಆ, ಧನ್ಯವಾದಗಳು ಸರ್. ಮತ್ತೆ ಮಾತಾಡ್ತೀವಿ ಅವಶ್ಯಕ ಬಿದ್ದಲ್ಲಿ ನಿಮ್ ಜೊತೆ.
Okay, thank you.
ನಮಸ್ಕಾರ ಸರ್.